ಹಾಯ್ ಸ್ನೇಹಿತರೆ, welcome back my YouTube channel.
ಗುಲಾಬಿಯ ಇತಿಹಾಸ. ಸುಮಾರು 35 ಮಿಲಿಯನ್ ವರ್ಷಗಳ ಹಿಂದಿನಿಂದ ಗುಲಾಬಿಯ ಪ್ರಭೇದಗಳು ಇವೆ ಎಂದು ಪುರಾತತ್ವಶಾಸ್ತ್ರಜ್ಞರು ಹೇಳುತ್ತಾರೆ. ಪ್ರಾಚೀನ ಗ್ರೀಕ್, ರೋಮನ್ ಮತ್ತು ಈಜಿಪ್ಷಿಯನ್ ಜನರು ಗುಲಾಬಿಯನ್ನು ದೇವರ ಆರಾಧನೆಗೆ ಬಳಸುತ್ತಿದ್ದರು. ಭಾರತದಲ್ಲಿ ಗುಲಾಬಿ ಹೂವನ್ನು ದೇವರ ಪೂಜೆಯಲ್ಲೂ ರಾಜಮನೆತನದ ಅಲಂಕಾರದಲ್ಲೂ ಬಳಸುತ್ತಿದ್ದರು. ಗುಲಾಬಿ ಹೂವು ಜಗತ್ತಿನ ಅತ್ಯಂತ ಜನಪ್ರಿಯ ಹಾಗೂ ಪ್ರೇಮದ ಪ್ರತೀಕವಾಗಿರುವ ಹೂವು. ಇದು ಸುಂದರವಾದ ವಾಸನೆ, ಬಣ್ಣಗಳ ವೈವಿಧ್ಯತೆ ಹಾಗೂ ಔಷಧೀಯ ಗುಣಗಳಿಂದ ಪ್ರಸಿದ್ಧವಾಗಿದೆ. ಗುಲಾಬಿಯ ಬಗ್ಗೆ ಮುಖ್ಯ ಮಾಹಿತಿ. 1. ವೈಜ್ಞಾನಿಕ ಹೆಸರು ರೋಸಾ. 2. ಕುಟುಂಬ ರೋಸೈಸಿಯೆ. 3. ಮೂಲಸ್ಥಾನ ಏಷ್ಯಾ, ಯುರೋಪ್ ಮತ್ತು ಉತ್ತರ ಅಮೆರಿಕಾ. 4. ಬಣ್ಣಗಳು ಕೆಂಪು, ಗುಲಾಬಿ, ಬಿಳಿ, ಹಳದಿ, ಕಪ್ಪು, ಅತಿ ಅಪರೂಪ, ಕಿತ್ತಳೆ ಮೊದಲಾದವು. 5. ಪ್ರತೀಕ ಪ್ರೀತಿ, ಸೌಂದರ್ಯ, ಶಾಂತಿ, ಗೌರವ, ಕೃತಜ್ಞತೆ. 6. ಬಳಕೆ ಹೂವು ನೀಡುವ ಮೂಲಕ ಪ್ರೀತಿ, ಸ್ನೇಹ, ಗೌರವ ವ್ಯಕ್ತಪಡಿಸಲಾಗುತ್ತದೆ. ಗುಲಾಬಿ ಜಲ, ರೋಸ್ ವಾಟರ್, ಸೌಂದರ್ಯವರ್ಧಕ ಮತ್ತು ಆಹಾರದಲ್ಲಿ ಬಳಸುತ್ತಾರೆ. ಗುಲಾಬಿ ಎಣ್ಣೆ, ರೋಸ್ ಆಯಿಲ್, ಸುಗಂಧ ದ್ರವ್ಯಗಳಲ್ಲಿ ಉಪಯೋಗ. ಔಷಧೀಯವಾಗಿ ದೇಹದ ತಂಪು, ಮನಶಾಂತಿ, ಚರ್ಮದ ಆರೋಗ್ಯಕ್ಕೆ ಉಪಯುಕ್ತ. 5. ಬಳಕೆಗಳು. ಪೂಜೆ ಹಾಗೂ ಹೋಮಗಳಲ್ಲಿ ಅವಶ್ಯಕ. ಆಯುರ್ವೇದ ಔಷಧ ತಯಾರಿಕೆಯಲ್ಲಿ. ಬೇಲ್ಹಣ್ಣಿನ ಪಾನೀಯ ಸಮ್ಮರ್ ಡ್ರಿಂಕ್ ಆಗಿ ಜೀರ್ಣಕ್ರಿಯೆಗೆ ತುಂಬ ಉಪಯುಕ್ತ. ಬಿಲ್ಪತ್ರೆ ಪೂಜೆ, ಪರಂಪರೆ, ಪೌರಾಣಿಕತೆ, ಆರೋಗ್ಯ ಎಲ್ಲದರಲ್ಲೂ ಮಹತ್ವ ಪಡೆದಿದೆ. ಗುಲಾಬಿಯ ಆಧ್ಯಾತ್ಮಿಕ ಅರ್ಥ. ಹಿಂದೂ ಧರ್ಮದಲ್ಲಿ ದೇವಿ ಲಕ್ಷ್ಮಿಗೆ ಪ್ರಿಯವಾದ ಹೂವು. ಕ್ರಿಶ್ಚಿಯನ್ ಧರ್ಮದಲ್ಲಿ ಮಾದರ್ ಮೇರಿಗೆ ಗುಲಾಬಿ ಹೂವು ಸಮರ್ಪಣೆ. ಸೂಫಿ ಪರಂಪರೆಯಲ್ಲಿ ಪ್ರೀತಿಯ ಮತ್ತು ಆತ್ಮೀಯತೆಯ ಪ್ರತೀಕ. ರೋಜ್ ಹೂವು ತನ್ನ ಅಸಾಧಾರಣ ಸೌಂದರ್ಯ, ಮಧುರ ವಾಸನೆ, ವೈವಿಧ್ಯಮಯ ಬಣ್ಣಗಳು ಮತ್ತು ಭಾವನಾತ್ಮಕ ಮಹತ್ವದಿಂದ ಎಲ್ಲರ ಮನಸ್ಸು ಗೆದ್ದಿದೆ. ಇದು ಕೇವಲ ಒಂದು ಹೂವಲ್ಲ, ಪ್ರೇಮ, ಶುದ್ಧತೆ, ಸ್ನೇಹ ಮತ್ತು ಶಾಂತಿಯ ಪ್ರತೀಕವಾಗಿದೆ. ಇದರಲ್ಲಿ ಮಾತ್ರವಲ್ಲದೆ ಔಷಧೀಯ, ಅಲಂಕಾರಿಕ ಮತ್ತು ಆಧ್ಯಾತ್ಮಿಕ ಅಂಶಗಳು ಅಡಕವಾಗಿವೆ. ಆದ್ದರಿಂದ ರೋಜ್ ಹೂವಿಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ವಿಶೇಷ ಸ್ಥಾನವಿದೆ.